ಒಂದಾನೊಂದು ರಾಜ್ಯ ಕರ್ನಾಟಕದಲ್ಲಿ ಶಾಪೂರ್ ಎಂಬ ಚಿಕ್ಕ ಹಳ್ಳಿ ಇತ್ತು. ಆ ಹಳ್ಳಿಯಲ್ಲಿ ರಾಜು ಹಾಗೂ ಅವನ ಆತ್ಮೀಯ ಸ್ನೇಹಿತ ಉಮೇಶ್ ಇಬ್ಬರು ತುಂಬ ಆತ್ಮೀಯ ಸ್ನೇಹಿತರು ವಾಸವಾಗಿದ್ದರು. ರಾಜು ಒಂದು ಹುಡುಗಿಯನ್ನು ತುಂಬ ಪ್ರೀತಿಸುತ್ತಿದ್ದ. ಆ ಹುಡುಗಿ ಅವನನ್ನು ಕೂಡ ತುಂಬ ಪ್ರೀತಿಸುತ್ತಿದ್ದರು. ಒಂದು ದಿನ ಹೀಗೆ ಆಯಿತು. ಒಂದು ದಿನ ರಾಜು ಹಾಗೂ ಅವನ ಆತ್ಮೀಯ ಸ್ನೇಹಿತ ಉಮೇಶ್ ಇಬ್ಬರು ಮಾತನಾಡಿಕೊಂಡು ನಿಂತಿರುತ್ತಾರೆ. ಆಗ ರಾಜುವಿಗೆ ಅವಳ ಅವನ ಗರ್ಲ್ ಫ್ರೆಂಡ್ ಫೋನ್ ಮಾಡಿರುವುದು ತಿಳಿಯುತ್ತದೆ. ಅವನು ಅವಳಿಗೆ ಎಂಟು ಗಂಟೆ ಸುಮಾರು ಪಾರ್ಕ್ನಲ್ಲಿ ಅವಳಿಗೆ ಸಿಗುತ್ತಾನೆಂದು ಹೇಳಿರುತ್ತಾನೆ. ಅಲ್ಲಿಗೆ ಹೋಗಲು ತಯಾರು ಮಾಡುತ್ತಿರುತ್ತಾನೆ.
ನೋಡು ಉಮೇಶ್, ಇಂದು ನಾನು ನಮ್ಮ ಹುಡುಗಿಗೆ ಭೇಟಿಯಾಗುತ್ತೇನೆಂದು ಹೇಳುತ್ತೇನೆ. ಅವಳು ಇನ್ನೇನು ಬರುವ ಸಮಯವಾಯಿತು, ಅವಳು ಇನ್ನೂ ಏಕೆ ಬಂದಿಲ್ಲ? ಅವಳು ಬರುವ ತನಕ ನೀನು ಇಲ್ಲೇ ನಿಂತಿರು. ಅವಳು ಬಂದ ಮೇಲೆ ನೀನು ಹೊರಟು ಹೋಗು. ನಾನು ಅವಳ ಹತ್ತಿರ ಒಂದು ಸ್ವಲ್ಪ ವಿಚಾರ ಮಾತನಾಡಿ ತಕ್ಷಣವೇ ಮನೆಗೆ ಬರುತ್ತೇನೆ. ಅಲ್ಲಿಯ ತನಕ ನೀನು ಇಲ್ಲಿಯ ಪಾರ್ಕ್ನಲ್ಲಿ ನನ್ನ ಸಲುವಾಗಿ ವೇಟ್ ಮಾಡ್ತಾ ಇರು. ಇನ್ನೂ ಏಕೆ ಬಂದಿಲ್ಲ ಅವಳು?
ಓ ಹೌದಾ ರಾಜು, ಸರಿ, ಈ ಕೂಡಲೇ ನೀನು ಹೊರಟು ಹೋಗು. ನಿನ್ನ ಹುಡುಗಿ ಹತ್ತಿರ ಮಾತನಾಡಿದ ತಕ್ಷಣವೇ ನನಗೆ ಒಂದು ಫೋನ್ ಮಾಡು. ನಾನು ಇಲ್ಲಿಯೇ ಕುಳಿತಿರುತ್ತೇನೆ. ನೀನು ಫೋನ್ ಮಾಡಿದ ತಕ್ಷಣವೇ ನಿನ್ನ ಹತ್ತಿರ ನಾನು ಬರುತ್ತೇನೆ. ಹೋಗು, ಅವಳೇನಾದರೂ ಬಂದಿರಬಹುದು, ನಿನ್ನ ಸಲುವಾಗಿ ಏನಾದರೂ ಕಾಯುತ್ತಿರುತ್ತಾಳೋ ಏನೋ ಗೊತ್ತಿಲ್ಲ. ಸರಿ, ನಾನು ಇಲ್ಲಿಯೇ ಪಾರ್ಕ್ನಲ್ಲಿ ಕುಳಿತಿರುತ್ತೇನೆ, ನೀನು ಹೋಗಿ ಮಾತನಾಡಿ ಬಾ. ರಾಜು, ಹೋಗು ಇಲ್ಲಿಂದ ತಕ್ಷಣವೇ.
ಸರಿ ಸರಿ ಉಮೇಶ, ಇಲ್ಲಿಯೇ ನೀನು ಕುಳಿತಿರು. ಅವರ ತಂದೆ ಪೇಟೆಗೆ ಹೋಗಿದ್ದಾರಂತೆ. ಅವರು ಈ ಕಡೆನೇ ಬರುತ್ತಿರುತ್ತಾರೆ. ದಯವಿಟ್ಟು ಅವರ ಕಡೆ ಸ್ವಲ್ಪ ಲಕ್ಷ್ಯವಿರಲಿ. ಅವರ ತಂದೆಯನ್ನಾದರೂ ಬರುವುದನ್ನು ನೀನು ಕಂಡರೆ ತಕ್ಷಣವೇ ನನಗೆ ಫೋನ್ ಮಾಡು. ನಾನು ಕೆಲವು ಕ್ಷಣಗಳಲ್ಲಿ ಅವರ ಜೊತೆ ಮಾತನಾಡಿ ತಕ್ಷಣವೇ ನಿನ್ನ ಹತ್ತಿರ ಬರುತ್ತೇನೆ. ಸರಿ, ನೀನು ಅಲ್ಲಿ ಪಾರ್ಕ್ನಲ್ಲಿ ಕುಳಿತಿರು. ಅವಳಿಗೆ ಬರುವ ಹೊತ್ತಾಯಿತು, ನಾನಿನ್ನು ಹೊರಡುತ್ತೇನೆ. ನಾ ಹೇಳಿದ್ದು ನೆನಪು ಬಿಡ ಉಮೇಶ, ಸರಿನಾ?
ಸರಿ ಸರಿ ರಾಜು, ನಾನು ಆಗಲೇ ಹೇಳಿಲ್ವ ನಿನಗೆ, ಅದರ ಚಿಂತೆ ನನಗೆ ಬಿಡು, ನಾನು ನೋಡುತ್ತಿರುತ್ತೇನೆ ಅಂತ ಹೇಳಿದ್ದೆ ತಾನೆ. ಸರಿ, ನೀನು ಹೊರಟು ಹೋಗಂತ ಆಗಲೇ ಸುಟ್ಟು ಅಂತ ಹೇಳ್ತಾ ಇರೋದು ನಾನು. ನೀನು ಹೋಗು, ನಿನ್ನ ಹುಡುಗಿ ಹತ್ತಿರ ಮಾತನಾಡು. ಮಾತನಾಡಿದ ತಕ್ಷಣವೇ ನನಗೆ ಕಾಲ್ ಮಾಡು, ನಾನು ಬರುತ್ತೇನೆ. ನೀನು ಅವ್ರವ್ರ ಬಗ್ಗೆ ಯೋಚನೆ ಮಾಡದೆ, ಸಮಯವನ್ನು ವ್ಯರ್ಥ ಮಾಡದೆ ಈ ಕೂಡಲೇ ಹೊರಟು ಹೋಗು ಇಲ್ಲಿಂದ, ಸರಿ ಆಯ್ತಾ?
ಅದೇ ಊರಿನಲ್ಲಿ ಬೇರೆ ಕಾಲೋನಿಯಲ್ಲಿ ಸೀತಾಳ ಮಗಳೇ ಐಶ್ವರ್ಯ. ಐಶ್ವರ್ಯನೇ ರಾಜುವಿನ ಹುಡುಗಿ. ಅವಳು ಅವನನ್ನು ತುಂಬ ಪ್ರೀತಿಸುತ್ತಿರುತ್ತಾಳೆ. ಆದರೆ ಅವಳ ತಾಯಿಗೆ ಅವಳು ಪ್ರೀತಿಸುವ ವಿಷಯ ಅವಳಿಗೆ ಗೊತ್ತಿರುವುದಿಲ್ಲ.
ಅವರ ತಂದೆ ಚಿಕ್ಕ ವಯಸ್ಸಿನಲ್ಲಿಯೇ ತೀರಿ ಹೋಗಿರುತ್ತಾರೆ.
ಅಮ್ಮ, ನಂದು ಸ್ವಲ್ಪ ಕೆಲಸವಿದೆ. ನಾನು ಪೇಟೆಗೆ ಹೋಗಿ ಆದಷ್ಟು ಬೇಗನೆ ಬರುತ್ತೇನೆ. ಪೇಟೆಯಲ್ಲಿ ಏನಾದರೂ ತರಲು ಸಾಮಾನಿದ್ದರೆ ದಯವಿಟ್ಟು ನನಗೆ ಹೇಳು, ನಾನು ಪೇಟೆಗೆ ಹೋಗಿ ಬರುತ್ತೇನೆ. ಹೋಗಿ ಬರುವ ಸಮಯದಲ್ಲಿ ನಿನಗೇನು ಬೇಕು ಅದನ್ನು ನಾನು ತರುತ್ತೇನೆ. ಇದ್ದರೆ ಹೇಳು, ನಾನು ಕೂಡಲೇ ಹೋಗಬೇಕು. ನಾ ಬರೋವರೆಗೂ ನಿಮ್ಮ ಮನೆಯಲ್ಲಿ ಆರಾಮಾಗಿರು. ನಾನು ಬಂದ ತಕ್ಷಣ ದೇವಸ್ಥಾನಕ್ಕೆ ಹೋಗಿ ಬರೋಣಂತೆ, ಸರಿನಾ?
ಅಷ್ಟರಲ್ಲಿಯೇ ಐಶ್ವರ್ಯ ರಾಜುನನ್ನು ಭೇಟಿಯಾಗಲು ಅವಳ ಮನೆಯಿಂದ ಹೊರಟು ಬರುತ್ತಾಳೆ. ಅವರು ಹೊರಟು ಬರುತ್ತಿರುವಾಗಲೇ ಅಲ್ಲಿಯೇ ರಾಜು ಬಂದು ನಿಂತಿರುತ್ತಾನೆ. ಅವಳು ಕೂಡ ಬಡಬಡನೆ ಅಲ್ಲಿಗೆ ಹೋಗುವಳು.
ಓ ಐಶ್ವರ್ಯ, ಈಗ ತಾನೇ ಬಂದಿಯಾ? ಸರಿ, ಎರಡು ದಿನ ನಿನ್ನ ಕಾಲ್ ಪಿಕ್ ಮಾಡಲು ಆಗ್ತಾ ಇರಲಿಲ್ಲ ನನಗೆ. ಸ್ವಲ್ಪ ಮನೆಯಲ್ಲಿ ಕೆಲಸ ಇರುವ ಕಾರಣ ನನಗೆ ಕಾಲ್ ಪಿಕ್ ಮಾಡ್ತಾ ಇರಲಿಲ್ಲ. ಹ್ಞೂ ಸರಿ, ಈಗ ಎಲ್ಲಿಗೆ ಹೋಗೋಣ? ಪಾರ್ಕಿಗೆ ಬಂದು ಟೀ ಕುಡಿದು ಬರೋಣ ನಡಿ. ಈ ಕೂಡ ಟೀ ಕುಡ್ತಾ ಕುಡಿದು ಬರೋಣ. ಅವನು ಏನು ಮಾತಾಡ್ತಾ ಇಲ್ಲಲ್ವ, ಯಾಕೆ ಸಿಟ್ಟಾಗಿದೆಯಾ? ಹಾಗೇನಿಲ್ಲ ಕಣಲೆ, ಸ್ವಲ್ಪ ಕಾಲ್ ಪಿಕ್ ಮಾಡಲಿಲ್ಲ ಅಷ್ಟೇ, ಸ್ವಲ್ಪ ಕೆಲಸ ಇತ್ತು ನನಗೆ ಅಷ್ಟೇ. ನೋಡು ರಾಜು, ಹಾಗೇನಿಲ್ಲ, ಸುಮ್ಮನೆ ನೀನು ನನ್ನ ಕಾಲ್ ಪಿಕ್ ಮಾಡ್ತಾ ಇಲ್ಲ, ಯಾಕೆ ನನ್ನ ಅವಾಯ್ಡ್ ಮಾಡ್ತಾ ಇದೀಯಾ? ನಿನಗೆ ನನ್ನ ಮೇಲೆ ಪ್ರೀತಿ ಇದ್ರೆ ಕಾಲ್ ಪಿಕ್ ಮಾಡ್ತಿದ್ದೆ. ನಿನಗೊಂದು ಮುಖ್ಯವಾದ ವಿಷಯ ಹೇಳಬೇಕು, ನಾನು ಆಮೇಲೆ ಹೇಳ್ತೇನೆ. ಈಗ ಬಂದಿರೋ ಮೂಡ್ ಪ್ರಕಾರ ಹ್ಞೂ ನಡಿ, ಟೀ ಕುಡಿತಾ ಮಾತಾಡೋಣ. ನೀನು ನನ್ನ ಕಾಲ್ ಪಿಕ್ ಮಾಡದಕ್ಕೆ ನನಗೆ ತುಂಬ ಬೇಜಾರಾಗಿದೆ. ಅದಕ್ಕೆ ನನಗೆ ಏನು ಮಾಡಬೇಕಂತ ತಿಳಿತಾ ಇಲ್ಲ ರಾಜು ನನಗೆ ಈಗ. ಐಶ್ವರ್ಯ, ಅದೇನಂತ ಈಗಲೇ ಹೇಳಿಬಿಡು, ಟೀ ಕುಡಿತಾ ಆಮೇಲೆ ಮಾತಾಡೋಣ ಅಂತ. ನಿನಗೆ ಏನಾದರೂ ಡೌಟ್ ಇದ್ರೆ ನನ್ನ ಮೇಲೆ ಈಗಲೇ ಕ್ಲಿಯರ್ ಮಾಡಿಕೊ, ಸುಮ್ಮನೆ ಆಮೇಲೆ ಪಶ್ಚಾತ್ತಾಪ ಪಡೋದು ಬೇಡ. ನಿನ್ನ ಫೋನು ನಾನು ಪಿಕ್ ಮಾಡ್ತಾ ಇದ್ದೆ, ಸ್ವಲ್ಪ ಮನೆಯಲ್ಲಿ ಕೆಲಸ ಇರುವ ಕಾರಣಕ್ಕೆ ಪಿಕ್ ಮಾಡಲು ಆಗಲಿಲ್ಲ ಅಷ್ಟು ಹೇಳ್ತಾ ಇದ್ದೀನಿ ತಾನೆ. ಮತ್ತೇನಾದರೂ ಬೇರೆ ವಿಷಯ ಇದ್ದರೆ ಈಗಲೇ ಹೇಳು, ಆಮೇಲೆ ಟೀ ಕುಡಿತಾ ಮಾತಾಡೋದ್ರಾಯ್ತು. ನೋಡು ರಾಜು, ಇದೇ ಕೊನೆ. ಇನ್ನು ಮುಂದೆ ನೀನು ನಿನ್ನ ಸ್ನೇಹಿತನ ಜೊತೆ ತಿರುಗಾಡಲು ಅಡ್ಡಾಡಲು ಹೋಗಬೇಡ. ನೀನೇನಾದರೂ ಮಾತಾಡೋದಿದ್ರೆ, ಯಾರನ್ನಾದ್ರೂ ಮೀಟ್ ಮಾಡೋದಿದ್ರೆ ನನ್ನನ್ನು ಕರಿ, ನಾನು ಜೊತೆ ನಿನ್ನ ಜೊತೆ ಬರುತ್ತೇನೆ. ಅದು ಅದು ಬಿಟ್ಟು ಇಪ್ಪತ್ನಾಲ್ಕು ತಾಸು ಆ ನಿನ್ನ ಸ್ನೇಹಿತ ಉಮೇಶನ ಜೊತೆ ಅಡ್ಡಾಡಿದರೆ ನನಗೆ ಕೋಪ ಬರುತ್ತೆ. ಆ ಸ್ನೇಹಿತನನ್ನು ಬಿಡು, ಇಲ್ಲಾಂದ್ರೆ ನಾನಿನ್ನ ಬಿಟ್ಟು ಹೋಗ್ತೀನಿ, ಸರಿನಾ? ಆ ಸ್ನೇಹಿತ ಇದ್ರೆ ನನಗೆ ಖಂಡಿತವಾಗಿ ಹೋಗೋಲ್ಲ. ಅವಳನ್ನು ಅವಳು ನಾನು ಬೇಕಾದ್ರೆ ಅವನು ಬಿಡು, ಅವನು ಬೇಕಾದ್ರೆ ನನ್ನ ಬಿಡು, ಆಯ್ತಾ? ನೋಡು ಐಶ್ವರ್ಯ, ನಾನು ಬೇಕಿದ್ರೆ ನಿನ್ನ ಬಿಡುತ್ತೇನೆ ಹೊರತು ನನ್ನ ಸ್ನೇಹಿತನನ್ನು ಎಂದಿಗೂ ಬಿಡುವುದಿಲ್ಲ. ಈ ಮಾತು ಇದೇ ಕೊನೆ. ಇನ್ನೊಮ್ಮೆ ಏನಾದರೂ ಈ ಮಾತು ನಿನ್ನ ಬಾಯಲ್ಲಿ ಬಂದಿದ್ರೆ ನೋಡು, ನಾನು ಹೇಳ್ತಾ ಇದ್ದೇನೆ, ಇಲ್ಲಿಗೆ ನಂದು ನಿಂದು ಬ್ರೇಕಪ್. ಇನ್ನು ಮುಂದೆ ನನಗೆ ಕಾಲ್ ಆಗಲಿ ಮೆಸೇಜ್ ಆಗಲಿ ಯಾವುದೇ ಥರದಿಂದ ಮಾಡಬೇಡ.
ಅಷ್ಟೇ, ಬ್ರೇಕಪ್ ಅಂದರೆ ಬ್ರೇಕಪ್ಪು. ನಡಿ, ಈ ಕೂಡಲೇ ನೀನು ಮನೆಗೆ ನಡಿ. ನನ್ನ ದೋಸ್ತನ ಮೇಲೆ ಅಪವಾದ ಮಾಡಿಸಿದ ನಿನಗೆ ಖಂಡಿತವಾಗಿ ನಾನು ನಿನ್ನನ್ನು ಕ್ಷಮಿಸುವುದಿಲ್ಲ. ನಾನು ನಿನ್ನ ಜೊತೆ ಮಾತನಾಡೋದಿಲ್ಲ. ನಡಿ ಇಲ್ಲಿಂದ.
ಅವಳು ಆ ರಾಜುವಿನ ಮಾತು ಸಿಟ್ಟಿನಿಂದ ಹೇಳಿದ್ದ ಹಾಗೆ ಅವಳು ಅಲ್ಲಿಂದಲೇ ಹೊರಟು ಹೋಗಿಬಿಡುತ್ತಾಳೆ. ರಾಜು ಸಿಟ್ಟಿನಿಂದ ಅವಳಿಗೆ ಯಥಾವತ್ತಾಗಿ ಬೇಯುತ್ತಾನೆ. ಅದನ್ನು ತಡೆದುಕೊಳ್ಳಲಾಗದೆ ಐಶ್ವರ್ಯ ಅಲ್ಲಿಂದ ಮನೆಗೆ ಸಿಟ್ಟಿನಿಂದ ಹೊರಟು ಹೋಗುತ್ತಾಳೆ. ನಡೆದ ಎಲ್ಲ ವಿಷಯವನ್ನು ರಾಜು ಉಮೇಶನಿಗೆ ಪೂರ್ತಿಯಾಗಿ ಹೇಳುತ್ತಾನೆ. ಇದನ್ನು ಕೇಳಿದ ಉಮೇಶನಿಗೆ ತುಂಬ ಬೇಜಾರಾಗುತ್ತದೆ. ಅವನು ಕೂಡ ಅದರ ಬಗ್ಗೆ ಮಾತನಾಡುತ್ತಾ ನಿಂತಿರುತ್ತಾನೆ. ರಾಜುನು ದೋಸ್ತನಕ್ಕಿಂತ ಬೇರೆ ಏನೂ ಇಲ್ಲ ಎಂಬುದು ಅವಳಿಗೆ ಹೇಳಿದೆ. ಅವಳಿಗೆ ನನ್ನ ಅವಶ್ಯಕತೆ ಇನ್ನು ಮುಂದೆ ಇಲ್ಲ, ನನಗೆ ದೋಸ್ತಿ ಬೇಕು ಎಂಬುದು ಇವನ ಇಚ್ಛೆ ಇತ್ತೆಂದು ಉಮೇಶನಿಗೆ ಹೇಳುತ್ತಾನೆ.
ಅಯ್ಯೋ ಮೂರ್ಖ ರಾಜು, ಇಷ್ಟು ವಿಷಯಕ್ಕೆ ತಲೆ ಕೆಡಿಸ್ಕೊಂಡ್ಯಾ? ನೀನು ಅವಳು ಚೆನ್ನಾಗಿರೋದೇ ನನ್ನ ಆಸೆ. ಅಂಥದ್ರಲ್ಲಿ ನನ್ನ ಯಾಕೆ ತಗಲಾಕೊಂಡಿರಿ? ನನ್ನ ಬಿಟ್ಟರೆ ಏನಾಗ್ತಿತ್ತು ನಿನಗೆ? ನೀನು ಐಶ್ವರ್ಯ ಚೆನ್ನಾಗಿರೋದೇ ನನ್ನ ಆಸೆ. ಅಂಥದ್ರಲ್ಲಿ ನಾನೇ ಹಿಂದೆ ಸರ್ಕೊಂಡಿದ್ನೆಲ್ಲೋ. ನೀವಿಬ್ರು ಚೆನ್ನಾಗಿರೋಕು ಅಷ್ಟೇ ನನಗೆ. ಅರ್ಥ ಆಯ್ತಾ? ನನಗೆ ನನ್ನ ಇಂಪಾರ್ಟೆಂಟ್ ಏನಿಲ್ಲ, ಸರಿನಾ?
ಈ ಕಥೆಯಿಂದ ನಮಗೆ ಏನು ಅರ್ಥವಾಗುತ್ತದೆ ಎಂದರೆ, ದೋಸ್ತಿಗಿಂತ ಮಿಗಿಲವಾದದ್ದು ಯಾವುದೂ ಇಲ್ಲ. ದೋಸ್ತಿನೇ ಮೇಲು, ದೋಸ್ತಿಯ ಕೆಳಗೆ ಯಾವುದು ದೋಸ್ತಿಯ ಮೇಲೆ ಯಾವುದೂ ಇಲ್ಲ. ದೋಸ್ತಿಯ ಕೆಳಗನೆ ಪ್ರೀತಿ, ಪ್ರೇಮ, ಸಂಸಾರ ಎಲ್ಲ. ದೋಸ್ತಿಯನ್ನು ನಂಬಿದವರು ಯಾವತ್ತಿಗೂ ಮೂರ್ಖರಾಗುವುದಿಲ್ಲ. ಹುಡುಗಿಯರು ಇವತ್ತು ಹೋಗಿರುತ್ತಾರೆ, ನಾಳೆ ಬರುತ್ತಾರೆ. ಅವರ ಬಗ್ಗೆ ತಲೆ ಕೆಡಿಸ್ಕೋಬಾರದು. ದೋಸ್ತಿ ಅಥವಾ ಪ್ರೇಮ ಅಂತ ಬಂದ ಮೇಲೆ ದೋಸ್ತಿಯೇ ಮೇಲಾಗುತ್ತದೆ. ಆದ ಕಾರಣ ದೋಸ್ತಿಕ್ಕಿಂತ ಮಿಗಿಲವಾದದ್ದು ಯಾವುದೂ ಇಲ್ಲ. ದೋಸ್ತಿಯನ್ನು ಯಾವತ್ತೂ ಬಿಡಬೇಡಿ. ಪ್ರೀತಿ ಪ್ರೇಮದಿಂದ ಹೊರಟು ಹೋದರೆ ದೋಸ್ತಿ ಹಾಳಾಗಿ ಹೋಗುತ್ತದೆ. ಈ ಕಥೆಯಿಂದ ನಮಗೆ ದೋಸ್ತಿಗಿಂತ ಬೇರೇನೂ ಇಲ್ಲ ಎಂಬುದು ಸಂಪೂರ್ಣವಾಗಿ ಅರ್ಥವಾಗುತ್ತದೆ.